ಪಾರಾಯಣ ಕ್ರಮದಲ್ಲಿ ನಾವು ಮಾಡ್ತಿದೀವೋ ಅದ್ರ ಜೊತೆಗೆ ತಾಂತ್ರಿಕವಾಗಿ ಸಂಪ್ರದಾಯಬದ್ಧವಾಗಿಯೂ ಕೂಡ ಹೆಚ್ಚು ನೂರಕ್ಕೂ ಅಧಿಕ ಜನರು ಪಾರಾಯಣ ಮಾಡ್ತಿದ್ದಾರೆ ಇಡೀ ರಾಜ್ಯದಲ್ಲಿ. ಇನ್ನು ಮುಂದೆ ನಮ್ಮ ಕೆಲಸ ಇರೋದೇನು ಅಂತ ಹೇಳಿದ್ರೆ, ಯಾವ ಯಜ್ಞ ಕ್ರಿಯೆಗಳು ಕೇವಲ ಇವತ್ತು ಹೊಟ್ಟೆಪಾಡಿನ ವಿದ್ಯೆಗಳಾಗಿದಾವೋ, ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ ಯಾರ್ದೋ ಮನೇಲಿ ಪೂಜೆ ಮಾಡಿಕೊಟ್ಟು ಅವರು ಪಾಪ ಪರಿಹಾರ ಮಾಡ್ತೀವಿ ಅಂತ ಹೇಳಿ, ಅಂದ್ರೆ ಅವರು ದೋಷಗಳ ಪರಿಹಾರ ಮಾಡ್ತೀವಿ, ಮದುವೆ ಆಗದಿದ್ದವರಿಗೆ ಮದುವೆ ಮಾಡಿಸ್ತೀವಿ, ಮಕ್ಕಳಾಗದಿದ್ದವ್ರಿಗೆ ಮಕ್ಕಳಾಗುತ್ತೆ, ಆಮೇಲೆ ಸರ್ಪದೋಷ ಇದ್ರೆ ಸರ್ಪದೋಷ ಪರಿಹಾರ ಮಾಡ್ತೀವಿ, ಮಾಟ ಮಂತ್ರಗಳಾಗಿಟ್ರೆ ಅದನ್ನು ಸರಿ ಮಾಡ್ತೀವಿ ಅಂತ ಹೇಳಿ ಈ ನಡೀತಾ ಇದೆಯಲ್ಲ ಹೋಮಗಳೆಲ್ಲ ಇಡೀ ರಾಜ್ಯ, ಇಡೀ ದೇಶದಲ್ಲಿ, ಜಗತ್ತಿನಲ್ಲೆಲ್ಲ ನಡೀತಾ ಇದೆಯಲ್ಲ, ಆ ಅಂಥ ವಿದ್ಯೆ ಅದು ಆ ಕಾರಣಕ್ಕಿರೋದಲ್ಲ. ಅದು ಆತ್ಮಜ್ಞಾನ ಪ್ರಾಪ್ತಿಗೋಸ್ಕರ ಒಂದು ದಿವ್ಯಾಗ್ನಿಯನ್ನ ಯಜ್ಞಕುಂಡದಲ್ಲಿ ಹೊತ್ತಿಸಿ ಬೆಳಗಿ ಅದನ್ನ ಊರ್ಧ್ವಮುಖಿಯಾಗಿ ಬೆಳಗ್ತಾ ಅದರ ಮುಂದೆ ಕೂತ್ಕೊಂಡು ಮಂತ್ರೋಚ್ಚಾರಣೆ ಮಾಡ್ತಾ ಮಾಡ್ತಾ ಬ್ರಹ್ಮಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ಪರಿಪೂರ್ಣ ಆಗುವಂತ ಒಂದು ವಿದ್ಯೆ ಅದು. ಯಜ್ಞ ಅಂದ್ರೆ ಅದು ತಮ್ಮನ್ನು ತಾವು ಪರಿಪೂರ್ಣ ಮಾಡಿಕೊಳ್ಳುವಂಥ ವಿದ್ಯೆ, ಅದು ಹೊಟ್ಟೆಪಾಡಿನ ವಿದ್ಯೆ ಅಲ್ಲ. ಆ ಥರ ಅದು ಬ್ರಹ್ಮಜ್ಞಾನ ಸ್ವರೂಪದಲ್ಲಿ, ಜ್ಞಾನ ಪೂರ್ಣ ಜ್ಞಾನ ಸ್ವರೂಪದಲ್ಲಿ, ಜ್ಞಾನ ಪ್ರಾಪ್ತಿಯ ಸ್ವರೂಪದಲ್ಲಿ ಅದನ್ನು ಪರಿಚಯ ಮಾಡೋದಕ್ಕೋಸ್ಕರ ಈಗ ಮುಂದೆ ಶ್ರದ್ಧೆ ಇರೋರಿಗೆ, ಆಸಕ್ತಿ ಇರೋರಿಗೆ ಆ ಯಜ್ಞವನ್ನು ಕಲಿಸಬೇಕು ಅಂತ ಗುರುಗಳು ಆದೇಶ ಮಾಡಿದ್ದಾರೆ ಈಗಾಗಲೇ. ಅದಕ್ಕೋಸ್ಕರ ಅವರ ಆದೇಶದ ಪ್ರಕಾರ ಸಿದ್ಧತೆ ಸಾಗಿದೆ. ಯಾರಿಗೆ ಅರ್ಹತೆ ಇದೆಯೋ, ಯಾರಿಗೆ ಆಸಕ್ತಿ ಇದೆಯೋ, ಈ ಶ್ರದ್ಧಾವನ್ ಲಭತೆ ಜ್ಞಾನಂ ಅಂತ ಹೇಳಿ ತತ್ಪರಃ ಸಂಯತೇಂದ್ರಿಯ, ಅದರಲ್ಲಿ ಮುಳುಗ್ದವನಿಗೆ ಇಂದ್ರಿಯಗಳ ಮೇಲೆ ನಿಗ್ರಹ ಸಾಧಿಸುವ ಸಾಧಿಸುವಂಥ ಸ್ವಭಾವ ಯಾರಿಗಿದೆಯೋ ಅವರಿಗೆ ಯಜ್ಞವನ್ನು ಕಲಿಸಿಕೊಡ್ಲಾಗ್ತದೆ. ಆ ಯಜ್ಞವನ್ನು ಕಲ್ತ್ಕೊಂಡು ದಕ್ಷಕೊಳ್ಬೇಕಾಗಿ ನಿಮ್ಮದೇ ಜವಾಬ್ದಾರಿ. ಬೇಕು ಅಂದ್ರೆ ಸಿಗುತ್ತೆ, ಕೊಡೋಕೆ ಗುರುಗಳು ರೆಡಿ ಇದ್ದಾರೆ, ಅವ್ರು ಸಿದ್ಧ ಇದ್ದಾರೆ. ಆದ್ರೆ ಕಲಿಬೇಕಾಗಿರುವಂಥ, ಕಲಿತು ಧರಿಸಬೇಕಾಗಿರುವಂಥ ಶಕ್ತಿಯನ್ನು ಸಂಪಾದನೆ ಮಾಡ್ಕೊಳ್ಳೋದು ನಮ್ಮದೇ ಜವಾಬ್ದಾರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಯಜ್ಞ ಕಲಿಸ್ಕೊಡ್ತಾರೆ. ಮತ್ತೆ ಇಷ್ಟು ಮಾತ್ರ ಅಲ್ಲ, ಅಷ್ಟಾಂಗ ಯೋಗ. ಅಷ್ಟಾಂಗ ಯೋಗ ಅಂತ ಗೊತ್ತಲ್ಲ ನಿಮ್ಗೆ? ಪತಂಜಲಿ ಮಹರ್ಷಿ ಜಗತ್ತಿಗೆ ಕೊಟ್ಟಿರುವಂಥ ಅಷ್ಟಾಂಗ ಯೋಗ ಅದಕ್ಕಿಂತ ಮುಂಚೆನೇ ಇತ್ತು. ಪತಂಜಲಿ ಮಹರ್ಷಿಗಿಂತ ಮುಂಚೆನೇ ವೇದಗಳಲ್ಲಿ ಅಷ್ಟಾಂಗ ಯೋಗ ಇದೆ. ಆದ್ರೆ ಪತಂಜಲಿ ಮಹರ್ಷಿ ಅದಕ್ಕೊಂದು ಸ್ವರೂಪವನ್ನು ಕೊಟ್ಟು ನಮಗೆ ಕೊಟ್ಟರು. ಅದನ್ನು ಕೂಡ ಮುಂದೆ ಕಲಿಸಿಕೊಡಲಾಗುತ್ತದೆ. ಅದು ಕೂಡ ಅರ್ಹರಿಗೆ ಮಾತ್ರ. ಯಾರಿಗೆ ಅರ್ಹತೆ ಅಂದ್ರೆ ನಿಮ್ಮ ಶ್ರದ್ಧೆಯೇ ನಿಮ್ಮ ಅರ್ಹತೆ. ಈ ಶ್ರದ್ಧೆ ಇಟ್ಕೊಂಡು ಯಾರಿಗೆ ಬರ್ತೀರೋ ಅವ್ರಿಗೆ ಅದನ್ನು ಕಲಿಸಿಕೊಡ್ಲಾಗ್ತದೆ. ಇದ್ರ ಹಿಂದ್ಗಡೆ ಎಲ್ಲ ಒಂದು ದೈತ್ಯ ಶಕ್ತಿಯಾಗಿ ಸತತವಾಗಿ ಉತ್ಸಾಹದ ಚಿಲುಮೆ ಅಂತ ಓಡಾಡ್ತಿರೋದು ಗುರುಗಳೇ. ನಿನ್ನೆ ಮೊನ್ನೆವರೆಗೆ ಅವರು ಮೈಸೂರಲ್ಲಿದ್ರು, ಮೂರು ದಿವಸ ಮೈಸೂರಲ್ಲಿದ್ರು, ನಿನ್ನೆ ಶಿವಮೊಗ್ಗ ಬಂದಿದ್ದಾರೆ, ಮತ್ತೆ ಇವತ್ತು ಈ ಕಾರ್ಯಕ್ರಮದಲ್ಲಿದ್ದಾರೆ, ನಾಳೆ ಎಲ್ಲಿಗೆ ಹೋಗ್ತಾರೋ ಗೊತ್ತಿಲ್ಲ. ನಾನಂತೂ ಕಳೆದ ಎರಡು ಮೂರು ವರ್ಷದಲ್ಲಿ ಅವ್ರ ಮನೇಲಿ ಇದ್ದಿದ್ದು ನಾನಂತೂ ನನ್ನ ಗಮನದಲ್ಲಿ ಇಲ್ಲ. ಇಡೀ ಏನೋ ಒಂದು ವಾರದಲ್ಲಿ ಒಂದು ದಿವಸನೂ ಇರ್ತಾರೆ, ಕೆಲವೊಂದ್ಸರಿ ತಿಂಗಳಿಗೆ ಎರಡು ದಿವಸ ಇರ್ತಾರೆ ಅವ್ರ ಮನೇಲಿ ಇರ್ತಾರೆ, ಸತತವಾಗಿ ಓಡಾಡ್ತಿರ್ತಾರೆ. ಅವರು ಈ ತರ ನಿರಂತರವಾಗಿ ಓಡಾಡಿ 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 ಇಡೀ ರಾಜ್ಯದಲ್ಲಿ ಚೈತನ್ಯಮಯ ಚಿಲುಮೆಗಳನ್ನು ಗುರುತು ಮಾಡಿ ಅವ್ರನ್ನೆಲ್ಲ ಹುಡುಕಿ ಅವ್ರನ್ನ ಪರಿಶೋಧನೆ ಮಾಡಿ ಅವರಿಗೆಲ್ಲ ಸಂಸ್ಕಾರವನ್ನು ಕೊಟ್ಟು ಒಂದು ಮನೆಯನ್ನಾಗಿಸಿ ಓಡಾಡ್ತಿದ್ದಾರೆ. ಇದರ ಪರಿಣಾಮ ಇಲ್ಲಿ ಆ, ಇಲ್ಲಿ ಕೂತಿರುವಂಥ ನೀವು, ಇಲ್ಲಿ ಕೂತಿರುವಂಥ ಅಲ್ಲೆಲ್ಲೋ ರಾಜ್ಯದಲ್ಲಿರುವಂಥ ಸಾವಿರಾರು ಜನ ಎಂಥ ಅದ್ಭುತ ಮಕ್ಕಳನ್ನ ದೇವಿ ಕೊಟ್ಟಿದ್ದಾಳೆ ಅಂತ ಹೇಳಿದ್ರೆ, ಅವಳ ಮಕ್ಕಳು ಎಂತೆಂಥ ಅದ್ಭುತಗಳಿದಾವೆ ಅಂತ ಹೇಳಿದ್ರೆ ನಿಮ್ಮ ಹೆಸರುಗಳನ್ನ ನಾನು ಹೇಳುವುದಿಲ್ಲ, ನಿಮ್ಮ ಹೆಸರುಗಳನ್ನ ನಾನು ಹೇಳುವುದಿಲ್ಲ. ಇಲ್ಲೊಂದು ಹೃದಯ ಅಂತಿದ್ರೆ, ಇಲ್ಲೊಂದು ಮಂದಿರ ಅಂತಿದ್ರೆ ಅದ್ರಲ್ಲಿ ನಿಮ್ಮನ್ನೇ ದೇವಿಯನ್ನಾಗಿ ಪ್ರತಿಷ್ಠಾಪನೆ ಮಾಡ್ಕೊಳ್ತೀನಿ ನಾನು.
ನಿಮ್ಮ ಹೆಸರು ಹೇಳಿ ಪೂರೈಸೋಕ್ಕಾಗಲ್ಲ. ಇಷ್ಟು ನಿಷ್ಕಾಮದಿಂದ, ಇಷ್ಟು ನಿಷ್ಕಾಮದಿಂದ, ನಿಸ್ವಾರ್ಥದಿಂದ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡು ನಮಗೆ ವೇದಿಕೆ ಸಿಕ್ಕಿದೆ. ನಾನಿಲ್ಲಿ ಕೂತ್ ಮಾತಾಡಿ ವೇದಿಕೆ ಸಿಕ್ಕಿದೆ, ನೀವು ನಮ್ಮನ್ನು ನೋಡ್ತೀರಿ. ಆದ್ರೆ ನಿಮ್ಗೆ ಯಾರಿಗೂ ವೇದಿಕೆ ಸಿಕ್ಲಿಲ್ಲ. ಆದ್ರೆ ನೀವು ವೇದಿಕೆ ಹಂಬಲವಿಲ್ಲದೆ ಇಷ್ಟು ನಿಷ್ಕಾಮದಿಂದ ದುಡಿತಾ ಇದ್ದೀರಲ್ಲ ಜಗನ್ಮಾತೆಯ ಕಾರ್ಯಕ್ಕೋಸ್ಕರ, ಯಾವ ಶಕ್ತಿ ಯಾವ ಸ್ಫೂರ್ತಿಯಿಂದ ಹಾಗೆ ದುಡಿತಿದ್ರು ನನ್ಗೆ ಗೊತ್ತಿಲ್ಲ. ನಿಮಗೆಲ್ಲ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾ, ನಿಮಗೆ ನಿಮ್ಮ ಸರ್ವ ನಮಸ್ಕಾರ ಮಾಡ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.